ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಇಂದು ನಾವು ಬೆಂಗಳೂರಿನವರಾದಂತಹ ಸಂತೋಷ್ ಪತಂಗೆ ಅವರ ಜೀವನದಲ್ಲಿ ಶಿರ್ಡಿ ಸಾಯಿಬಾಬಾರವರ ಅದ್ಭುತ ಅಚ್ಚರಿಯಾದಂತಹ ಅನುಭವದ ಕಥೆಯನ್ನು ಹಾಗೂ ಶಿರಡಿ ಸಾಯಿಬಾಬಾರವರ ಮೂಲಕ ಅಕ್ಕಲಕೋಟೆ ಸ್ವಾಮಿ ಸಮರ್ಥರು ಹೇಗೆ ಬಂದರು ಎಂದು ಈ ಸುಂದರ ಕಥೆಯನ್ನು ಕೇಳಿ ತಿಳಿಯೋಣ ಬನ್ನಿ ಸ್ನೇಹಿತರೆ.
ನಮಸ್ಕಾರ ಅಣ್ಣ. ಓಂ ಸಾಯಿರಾಮ್.
ನಮಸ್ತೆ, ಸಾಯಿರಾಮ್ ಹೇಳಿ.
ಓಂ ಸಾಯಿರಾಮ್. ನಿಮಗೆ ಸಾಯಿಬಾಬಾರ ಒಟ್ಟಿಗಿನ ನಿಮ್ಮ ಅನುಭವನ ಶೇರ್ ಮಾಡ್ಕೋಬೇಕಂತ ಕೇಳ್ಕೊತಿದ್ದೀನಿ ಅಣ್ಣ.
ಎಲ್ಲ ಸಾಯಿಬಾಬಾ ಭಕ್ತರಿಗೂ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ನನಗೆ ಸಾಯಿಬಾಬಾ ಕನೆಕ್ಟಿವಿಟಿ ಆಗಿರೋದು ನನ್ನ ಮೂಲತಃ ಆ ಹುಬ್ಬಳ್ಳಿ ಮುಂದೆ ಕಲಘಟಗಿ ಅಂತ ನನ್ನ ಊರು. ಅಲ್ಲಿ ಒಂದು ಸಾಯಿ ಮಂದಿರ ಇತ್ತು. ಆ ಸುಮಾರು ನಾನ್ ಎಸ್ ಎಲ್ ಸಿ ಇದ್ದಾಗ, ಅಂದ್ರೆ ನೈನ್ಟೀನ್ ನೈನ್ಟಿ ಫೈವ್, ಹತ್ತೊಂಬತ್ ನೂರ ತೊಂಬತ್ತೈದು ತೊಂಬತ್ತಾರರಲ್ಲಿ ನನಗೆ ಗೊತ್ತಿರ್ಲಿಲ್ಲ ಸಾಯಿಬಾಬಾ ಯಾರು ಮತ್ತೆ ಅವ್ರು ಎಲ್ಲಿದ್ದಾರೆ, ಅದ್ರ ಬಗ್ಗೆ ಏನು ಗೊತ್ತಿರ್ಲಿಲ್ಲ. ಬಟ್ ಇಂಥ ಒಂದು ಸಿಚುವೇಶನ್ ಅಲ್ಲಿ ಒಂದು ಕೆರೆ ಪಕ್ಕದಲ್ಲಿ ಚಿಕ್ಕದಾಗಿ ಒಂದು ಸಾಯಿಬಾಬಾ ಒಬ್ರು ಭಕ್ತರಿದ್ರು, ಅವರು ನಮಗೆ ತೋರ್ಸಿದ್ರು. ಆವಾಗಿನ ಕಾಲದಲ್ಲಿ ಆ ಒಂದು ಸಾಯಿ ಬಾಬಾ ಅವರ ಒಂದು ವಿಗ್ರಹನ ಒಂದು ತಂದಿಟ್ಟು ಪ್ರತಿಷ್ಠಾಪನೆ ಮಾಡ್ಬೇಕು ಅಂತೇಳಿ ಪಾಪ ಸಿಕ್ಕಾಪಟ್ಟೆ ಕಷ್ಟಪಟ್ರು. ಕೊನೆಗೂ ಕೂಡ ಅದನ್ನ ಇವಾಗ ಓಪನಿಂಗ್ ಮಾಡಿದ್ದಾರೆ. ಅಲ್ಲಿಂದ ಒಂದು ಕನೆಕ್ಟಿವಿಟಿ ಸ್ಟಾರ್ಟ್ ಆಯ್ತು ನನಗೂ ಬಾಬಾಗೂ. ನಾನು ಸುಮಾರು ಅಲ್ಲಿಂದ ಹದಿನೈದು ವರ್ಷ ಬಾಬಾ ಅವರ ದಾರಿಯಲ್ಲಿದ್ದೆ. ಸಾಯಿ ಬಾಬಾ ಅವ್ರ ಬಗ್ಗೆ ನಾನು ಏನ್ ಒಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನನ್ ಮಗನ್ಗೆ ಕೆ ವಿ ಸ್ಕೂಲ್ ಅಲ್ಲಿ ಅಡ್ಮಿಷನ್ ಆಗ್ಬೇಕಾದ್ರೆ ಸಮಥಿಂಗ್ ಕೇಳಿರೋದು ಐದು ಲಕ್ಷ. ಅಷ್ಟು ದೊಡ್ಡ ಕಾಂಪಿಟೇಟಿವ್ ಸ್ಕೂಲ್ ಅದು. ನನ್ನ ಮಗನ ಅಪ್ಲಿಕೇಶನ್ ನಂಬರ್ ಬಂದ್ಬಿಟ್ಟು ಮೂವತ್ತೇಳು ಸಾವಿರದ ಚಿಲ್ಲರೆ. ಅದು ಏನಾಗೋಯ್ತು, ಮೂವತ್ತೇಳು ಸಾವಿರದಿಂದ ಡೈರೆಕ್ಟ್ ಆಗಿ ನನ್ ಮಗಂದು ಲಕ್ಕಿ ಡಿಪಲ್ ಬಂದಿದ್ದು ನಲ್ವತ್ತೆರಡು ನಂಬರಿಗೆ ಬಂತು. ನಲವತ್ತೆರಡಕ್ಕೂ ಮೂವತ್ತೇಳು ಸಾವಿರಕ್ಕೂ ಕನ್ಸಿಡರ್ ಇಲ್ಲ. ಅದು ಯಾವಾಗ ನಲ್ವತ್ತೆರಡಕ್ ಬಂತು ಅವಾಗ ಎಲ್ಲೋ ಒಂದು ಕಾನ್ಫಿಡೆನ್ಸ್ ಬಂತು ನನಗೆ, ನನ್ ಮಗನ್ಗೆ ಈ ಸೀಟ್ ಆಗ್ಬೋದು ಅಂತ ಹೇಳಿ. ಬಟ್ ಅದು ಪ್ರಯತ್ನ ನಡೀತಾನೆ ಇತ್ತು. ನಮ್ ವೈಫು ಅದೇ ಟೈಮಲ್ಲಿ ಶಿರಡಿಗೆ ಟಿಕೆಟ್ ಮಾಡಿಸಿದ್ರು. ಶಿರಡಿಗೆ ಟಿಕೆಟ್ ಮಾಡಿಸಿದಾಗ ಶಿರಡಿಗೆ ಹೋದ್ವಿ. ಅಷ್ಟೊತ್ತಿಗೆ ನನ್ ಮಗನ್ ನಂಬರು ಆ ನಲವತ್ತೆರಡರಿಂದ ಮೂವತ್ತೆರಡು ಮೂವತ್ತೊಂದಕ್ ಬಂದು ಕ್ಲೋಸ್ ಆಗಿತ್ತು. ಒಂದು ಸೀಟ್ ಕ್ಲೋಸ್ ಆಗೋಗ್ಬಿಡ್ತು. ಎಷ್ಟೋ ಕಷ್ಟಪಟ್ಟು ವಿನ್ನಿಂಗ್ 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 ಹಾಕೊಂಡ್ ಬಂದು ಲಾಸ್ಟ್ ಅಲ್ಲಿ ಒಂದ್ ನಂಬರ್ಗೆ ಹೋಯ್ತಲ್ಲ, ತುಂಬಾ ನೋವಾಯ್ತು. ನಾನು ಬಾಬಾ ಮುಂದೆ ನೀವು ನೋಡಿರ್ಬೋದು, ಶಿರಡಿಗೆ ಹೋದ್ರೆ ಕೂತ್ಕೊಂಡ್ ಧ್ಯಾನ ಮಾಡಕ್ಕೆ ಒಂಚೂರು ಫ್ರಂಟ್ ಅಲ್ಲಿ ಒಂದ್ ಪ್ಲೇಸ್ ಇತ್ತು. ನಾನು ಏನ್ ಬೇಡ್ಕೊಂಡೆ ಅಂದ್ರೆ, ಬಾಬಾ ಎಲ್ಲಾ ಅಡ್ಮಿಷನ್ ಮುಗಿದ್ ಹೋಗ್ಬಿಟ್ಟಿದೆ, ನನ್ ಮಗನ್ ಕಲ್ಸೋಕು ನನ್ನ ಹತ್ರ ದುಡ್ಡಿನ ಸಮಸ್ಯೆ ಇದೆ. ಯಾಕಂದ್ರೆ ಬೆಂಗಳೂರು ಎಜುಕೇಶನ್ ಕಡಿಮೆ ಅಂದ್ರು ಒಂದು ಕಾಲ್ ಲಕ್ಷ ಬೇಕಾಗಿತ್ತು ಅವತ್ತು. ಅವರ ಆ ಒಂದು ಆ ಸಮಾಧಿ ಜಾಗದಲ್ಲಿ ನಿಂತ್ಕೊಂಡು ತುಂಬಾ ಹತ್ತು ಬಿಟ್ಟೆ. ಮಾರನೇ ದಿವಸ ಶಿರ್ಡಿ, ಅವತ್ತೇ ರಾತ್ರಿ ಶಿರ್ಡಿ ಮುಗಿಸ್ಕೊಂಡು ನಾವು ತಿರ್ಗಾ ತುಳಜಾಪುರಕ್ಕೆ ಬಂದ್ವಿ. ತಾಯಿ ದರ್ಶನ ಮಾಡೋಕೆ ಹೋಗ್ತಾ ಇದ್ವಿ ನಾವು.
ಡೆಲ್ಲಿಯಿಂದ ನನ್ಗೊಂದು ಫೋನ್ ಬಂತು, ಇಲ್ಲ ನಿಮ್ ಮಗಂದು ಸ್ಕೂಲು ಅಡ್ಮಿಷನ್ ಆಗಿದೆ, ನೀವು ಬಂದು ಎಲ್ಲ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ. ಯಾಕಂದ್ರೆ ಕೆ ವಿ ಸ್ಕೂಲ್ ಅನ್ನೋದು ಅಷ್ಟು ಸಾಮಾನ್ಯ ಜನರಿಗೆ ನಿಲ್ಕುವಂತ ಎಜುಕೇಶನ್ ಅಲ್ಲ, ಅದು ತುಂಬಾ ಕಷ್ಟ. ಬಟ್ ನನಗೊಂದು ಸಮಸ್ಯೆ ಇತ್ತು, ಸ್ಕೂಲಿಗೂ ನಮ್ಮ ಮನೆಗೂ ಸುಮಾರು ಸಿಕ್ಸ್ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಆಗುತ್ತೆ. ಸೆಂಟ್ರಲ್ ಗೌರ್ಮೆಂಟ್ ರೂಲ್ಸ್ ಇರೋದು ಐದೂವರೆ ಕಿಲೋಮೀಟರ್ ಇತ್ತು. ಎಲ್ಲ ಅಪ್ಲಿಕೇಶನ್ ಡಾಕ್ಯುಮೆಂಟ್ಸ್ ತಗೊಂಡು ಹೋಗುವಾಗ ಒಂದೇ ಡೌಟ್ ಇತ್ತು, ನನ್ ಮಗನ್ನ ಇದ್ರಲ್ಲಿ ಹಿಡಿದಾಕ್ತಾರೆ. ಹೋದೆ, ಅಡ್ಮಿಷನ್ ಕೊಟ್ಟೆ. ಒಬ್ರು ಯಾರೋ ಅಲ್ಲಿಂದ ಬಂದ್ರು, ಗಂಗಾನಗರ ಅಂದ ತಕ್ಷಣ ಇಲ್ಲ ಅದನ್ನ ಪಾಸ್ ಮಾಡ್ಬಿಡಿ, ಫೈವ್ ಪಾಯಿಂಟ್ ಫೈವ್ ಕಿಲೋಮೀಟರ್ ಪಕ್ಕ ತೋರಿಸುತ್ತೆ. ಅವ್ರು ಯಾರು ಏನು ಗೊತ್ತೇ ಇಲ್ಲ. ಬಂದ್ರು, ಅವನ್ ಮಗಂದ ಅಡ್ಮಿಷನ್ ಮಾಡ್ಬಿಡಿ, ಅದು ಫೈವ್ ಪಾಯಿಂಟ್ ಫೈವ್ ಕಿಲೋಮೀಟರ್ ಆಗುತ್ತೆ. ನೋಡಿ, ಖಂಡಿತವಾಗಿಯೂ ನೀವು ಮನಸಾರೆ ನೀವು ಪ್ರಾರ್ಥನೆ ಮಾಡಿ ಕಣ್ಣೀರಿಟ್ಟು ಬೇಡ್ಕೊಂಡ್ರು ಸಹ ಬಾರದೆ ಇರ್ಬೋದು ಅವಾಗ. ಆದ್ರೆ ನಿಮ್ಗೆ ಎಲ್ಲಿ ಪ್ರಾಣ ಸಂಕಟ ಅಂತ ಬಂದಾಗ ಖಂಡಿತವಾಗಿ ಬಂದೇ ಬರ್ತಾರೆ. ಸಾಯಿಬಾಬಾನೇ ಇರ್ಲಿ, ರಾಯರೇ ಇರ್ಲಿ, ದತ್ತ ಮಹಾರಾಜರೇ ಇರ್ಲಿ, ಸ್ವಾಮಿ ಸಮರ್ಥರೇ ಇರ್ಲಿ. ಆದ್ರೆ ವಿಶ್ವಾಸ ಅನ್ನೋದು ತುಂಬಾನೇ ಮುಖ್ಯ.
ಸಂತೋಷಣ್ಣ, ತುಂಬ ಅದ್ಭುತವಾಗಿತ್ತು ನಿಮ್ಮ ಅನುಭವ. ನಿಮ್ಮ ಪ್ರಾರ್ಥನೆ, ತಾಳ್ಮೆ, ನಂಬಿಕೆ, ಅದರ ಪ್ರತಿಫಲ ಇವಾಗ ನೀವು ಅಂದುಕೊಂಡಂತಹ ಸ್ಕೂಲಿಗೆ ನಿಮ್ಮ ಮಗನ ಸೇರಿಸಿದ್ದೀರಾ. ಸಾಯಿನಾಥನ ಆಶೀರ್ವಾದ, ಸ್ವಾಮಿ ಸಮರ್ಥರ ಆಶೀರ್ವಾದದಿಂದ ಆಗಿದೆ, ನಿಮ್ಮ ಆಸೆ ಈಡೇರಿದೆ. ತುಂಬ ಅದ್ಭುತವಾಗಿತ್ತು. ಹಾಗೂ ಸಂತೋಷಣ್ಣ, ಶಿರ್ಡಿ ಸಾಯಿಬಾಬಾರವರ ಮೂಲಕ ಅಕ್ಕಲಕೋಟೆ ಸ್ವಾಮಿ ಸಮರ್ಥರು ನಿಮ್ಮ ಜೀವನದಲ್ಲಿ ಹೇಗೆ ಬಂದರು, ಬಂದ ಮೇಲೆ ಏನೇನೆಲ್ಲ ಬದಲಾವಣೆ ಆಯಿತು, ಏನೇನೆಲ್ಲ ಪವಾಡಗಳು ಆದವು ಸ್ವಾಮಿ ಮಹಾರಾಜರಿಂದ ಅಂತ ತಿಳಿಸಿಕೊಡ್ತೀರಾ?
ಸುಮಾರು ಎರಡ್ ಸಾವಿರದ ಹದಿನೆಂಟರಲ್ಲಿ ಬಾಬಾ ಅವರೊಂದು ನನಗೆ ದೃಷ್ಟಾಂತ ಕೊಡ್ತಾರೆ. ಏನಂತ ಅಂದ್ರೆ, ನೀನು ನಿನ್ನ ಕುಟುಂಬಸ್ಥರು ಮತ್ತೆ ಆ ಅವರೆಲ್ಲರೂ ಪೂರ್ವಿಕರಾಗಿ ಸ್ವಾಮಿ ಸಮರ್ಥರ ಒಬ್ಬ ಅವರೆಲ್ಲ ಡಿವೋಟಿ, ನೀನು ಸ್ವಾಮಿ ಸಮರ್ಥರ ಬಗ್ಗೆ ನೀನು ಹೆಚ್ಚಿನ ಒಲವು ತೋರ್ಸು, ಆ ಅವ್ರ ಅವ್ರ ಬಗ್ಗೆ ನೀನು ಹೆಚ್ಚಿನ ತಿಳ್ಕೊ ಅಂತ ಹೇಳಿ ಬಾಬಾ ಅವರು ನನಗೆ ದಾರಿ ತೋರಿಸ್ತಾರೆ. ಬಟ್ ಯಾರೇ ಇರ್ಲಿ, ನಾನೇ ಇರ್ಲಿ, ಮತ್ತೊಬ್ಬರೇ ಇರ್ಲಿ, ಸಡನ್ ಆಗಿ ಪ್ರಾಣಕ್ಕಿಂತ ಹೆಚ್ಚಿಗೆ ನಂಬಿರ್ತಕ್ಕಂತ ಗುರುವಿನ ಬದಲಾಯಿಸುವುದು ಅಷ್ಟು ಸುಲಭ ಅಲ್ಲ. ನೈಂಟಿ ನೈನ್ ಪರ್ಸೆಂಟ್ ಯಾರು ಕೂಡ ಬದಲಾಯಿಸಕ್ಕೆ ಅಸಾಧ್ಯವಾದ ಕೆಲಸ, ತುಂಬಾ ಕಷ್ಟ ಅದು. ಯಾಕಂದ್ರೆ ತಂದೆ ತಾಯಿನ ನಾವು ಕೋಪದಲ್ಲಿ ಏನೋ ಅಂದು ನಾವು ನೋವು ಮಾಡ್ಕೊಂಡು ಎರಡ್ ಮೂರು ವರ್ಷ ಕೂಡ ಮಾತು ಬಿಟ್ಬಿಡ್ಬೋದು, ಇಂಥ ಘಟನೆಗಳು ಕೂಡ ಆಗಿದೆ. ಆದ್ರೆ ನಂಬಿರೋ ರಕ್ತದ ಕಣಕಣಗಳಲ್ಲೂ ಹೋಗಿರ್ತಕ್ಕಂತಹ ಒಬ್ಬ ಗುರುವಿನ ಬದಲಾಯಿಸೋದಿದೆಯಲ್ಲ, ಅಸಾಧ್ಯವಾದ ಕೆಲಸ. ನಾನು ಫಸ್ಟ್ ಬಾಬಾಗ್ ಹಾಕಿರೋ ಕ್ವಶನ್ ಏನಂದ್ರೆ, ಸರಿ ನೀವ್ ಹೇಳ್ತಾ ಇದ್ರಲ್ಲ, ಆಗ್ಲಿ ಹಂಗೆ ಆಗ್ಲಿ, ಒಂದ್ ವೇಳೆ ಸ್ವಾಮಿ ಸಮರ್ಥರೆ ನನ್ನ ಪೂರ್ವಿಕರು ಪೂಜೆ ಮಾಡುವಂತ ದೈವಿ ಶಕ್ತಿನೇ ಸತ್ಯವಾಗಿದ್ರೆ ನನಗೆ ಇವತ್ತು ಸಾಯಂಕಾಲ ಆರು ಗಂಟೆ ಒಳಗಡೆ ಸ್ವಾಮಿ ಸಮರ್ಥರು ಯಾರು, ಅವರ ಪೂರ್ವಾಪರ ಏನು, ಅವರು ಎಲ್ಲಿ ಹುಟ್ಟಿದ್ರು, ಅವರು ಎಲ್ಲಿ ಐಕ್ಯರಾದ್ರು, ಅವರ ಪೂರ್ತಿ ಬ್ಯಾಕ್ ಗ್ರೌಂಡ್ ನನಗೆ ನೀವು ತೋರಿಸ್ಬೇಕು. ಅವತ್ತು ಸಾಯಂಕಾಲ ಐದು ಗಂಟೆ ಸಮಯ ಫೇಸ್ಬುಕ್ ಅಲ್ಲಿ ಒಂದು ಪಿಕ್ಚರ್ ಬರುತ್ತೆ, ಶ್ರೀ ಸ್ವಾಮಿ ಸಮರ್ಥ ಅಂತ, ಇಷ್ಟೇ. ಅದ್ರ ಬಗ್ಗೆ ಒಬ್ರು ಮಹಾರಾಷ್ಟ್ರದಲ್ಲಿ ಮರಾಠಿಯ ಮರಾಠಿಯನ್ನ ಸಂಪೂರ್ಣವಾಗಿ ಅದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟಿರ್ತಾರೆ. ಓಕೆ, ಅಲ್ಲಿಗೆ ಒಂದು ಕ್ವಶನ್ಗೆ ಉತ್ತರ ಸಿಕ್ತು. ಆದ್ರೂ ಯಾಕೋ ಮನ್ಸು ಒಪ್ತಾ ಇರ್ಲಿಲ್ಲ, ಅದು ಒಪ್ಪಕ್ ಸಾಧ್ಯನೇ ಇಲ್ಲ. ನನ್ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತೀನಿ ನಾನು ನಿಮ್ಗೆ, ಅದು ಒಪ್ಪಲ್ಲ ಮನ್ಸು. ಹತ್ತು ವರ್ಷ ಆಳವಾಗಿ ನಾವು ಸಿದ್ಧಿ ಸಾಧನೆ ಪೂಜೆ ಪುನಸ್ಕಾರ ಜಪ ತಪ ಮಾಡಿ ಸಡನ್ ಆಗಿ ನೀವು ಸ್ವಾಮಿ ಸಮರ್ಥರನ್ನ ಪೂಜೆ ಮಾಡಿ ಅಂತಂದ್ರೆ ಅದು ಒಪ್ಕೊಳ್ಳಿಲ್ಲ. ನಾನು ನಾನು ಬಾಬಾಗಂದೆ, ನಂದು ನಾಳೆ ಒಂದು ಪ್ರಶ್ನೆ ಇದೆ, ಸ್ವಾಮಿ ಸಮರ್ಥರ ಸತ್ಯವಾದ್ರೆ ಅವರ ವಿಳಾಸ, ಯಾವ ಊರು, ಏನು ಎಲ್ಲವನ್ನೂ ನನಗೆ ಸಂಪೂರ್ಣವಾಗಿ ಕೊಡ್ಬೇಕು ನೀವು ಅಂತ ಹೇಳಿ ಮತ್ತೆ ನಾನು ಬಾಬಾನ ಹತ್ರ ಪ್ರಶ್ನೆ ಹಾಕಿದೆ. ಅದು ಯೂಟ್ಯೂಬ್ ಅಲ್ಲಿ ಅಕ್ಕಲಕೋಟೆ ಶ್ರೀ ಸ್ವಾಮಿ ಸಮರ್ಥರ ಅಂತ ಒಂದು ಎಪಿಸೋಡ್ ಬಂತು. ಆ ಎಪಿಸೋಡ್ ಅಲ್ಲಿ ಅಕ್ಕಲಕೋಟೆ ಪೂರ್ತಿ ಡೀಟೇಲ್ಸೇ ಬಂದ್ಬಿಡ್ತು. ಮತ್ತೆ ಅದ್ರ ಜೊತೆ ಏನಾಗೋಯ್ತು, ನನ್ನ ಗುರು ಸ್ವರೂಪಿ ಆಗಿರ್ತಕ್ಕಂತ ಅನ್ನು ಬಾಬಾ ಅವರ ಮಗ ಆದಿತ್ಯ ಮಹಾರಾಜರು ಅಂತ ಹೇಳಿ ಅವರು ಸ್ವಾಮಿ ಸಮರ್ಥರ ಆ ಒಂದು ಸಮಾಧಿ ಸೇವೆಯನ್ನ ಮಾಡುವಂತ ಅರ್ಚಕರು, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಿಕ್ತು. ಆ ಟೈಮ್ ಅಲ್ಲಿ ಕರೋನಾ ಟೈಮು ಕಾಂಟ್ಯಾಕ್ಟ್ ಆಯ್ತು, ಸಿಕ್ಕಾಪಟ್ಟೆ ಮಾತಾಡಿದ್ವಿ. ನನ್ನ ಅದೃಷ್ಟ ಏನಪ್ಪಾ ಅಂತಂದ್ರೆ ಅವರು ಹೆಚ್ಚಾಗಿ ಯಾರ ಜೊತೆನೂ ಮಾತಾಡಲ್ಲ, ಅವ್ರ ಜೊತೆ ಸುಮಾರು ಒನ್ ಅವರ್ ಮೇಲ್ ಮಾತಾಡೋದು. ಆ ನನ್ನ ನಾನ್ ಟೇಲರ್ ಅನ್ನೋ ವಿಷಯ ಅವ್ರಿಗೆ ಗೊತ್ತಾಯ್ತು. ಅವ್ರು ಒಂದ್ ಮಾತು ಹೇಳಿದ್ರು, ಇಲ್ಲ ಸಂತೋಷ್, ನೀವು ಆ ನಮ್ಗೆ ಸ್ವಾಮಿ ಸಮರ್ಥರ ಮೇಲೆ ಒಂದು ಕ್ಯಾಪ್ ಬರುತ್ತೆ, ಆ ಕ್ಯಾಪ್ ಮಾಡ್ಕೊಡಕ್ ಸಾಧ್ಯನಾ? ಖಂಡಿತ ಸ್ವಾಮಿ, ನಾನ್ ಮಾಡ್ಕೊಡ್ತೀನಿ ಅಂತ ಹೇಳಿ ಆ ಐವತ್ತು ಸ್ವಾಮಿ ಸಮರ್ಥರ ಕ್ಯಾಪ್ ಮಾಡಿದೆ ನಾನು. ಅದು ನನ್ನ ಅದೃಷ್ಟ. ಸೊ ಅದು ಅವ್ರಿಗೆ ತುಂಬಾ ಇಷ್ಟ ಆಯ್ತು. ನನ್ನನ್ನ ಕರೆಸ್ಕೊಂಡ್ರು. ಕರೆಸ್ಕೊಂಡು ಸುಮಾರು ಒಂದು ವಾರ ಸಮಾಧಿಯ ಸೇವೆಯನ್ನ ಆ ಮಾಡಿಸಿದ್ರು ನನ್ನ ಕೈಯಿಂದ. ನನ್ನ ಪುಣ್ಯ ಏನು ಅಂದ್ರೆ ಸುಮಾರು ಒಂದು ಸಾವಿರ ಸಾರಿ ಆ ಸ್ವಾಮಿ ಸಮರ್ಥರ ಒಂದು ಬೃಂದಾವನನ ನಾನು ಬಿಟ್ಟಿರ್ಬೇಕು. ಆ ಇಲ್ಲಿ ನನಗೂ ಸ್ವಾಮಿ ಸಮರ್ಥರಿಗೂ ಲಿಂಕ್ ಸ್ಟಾರ್ಟ್ ಆಯ್ತು.
ಇವರದು ಸಹ ಯೂಟ್ಯೂಬ್ ಚಾನಲ್ ಇದೆ, ಶ್ರೀ ಸ್ವಾಮಿ ಸಮರ್ಥ ಅಂತ ಚಾನಲ್ ನೇಮು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀವಿ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಓಂ ಸಾಯಿರಾಮ್.